Hey! Hey! Hey!
I welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ದೊಡ್ಡೇರಿ ವಿಧಾನ ಅಂದ್ಬಿಟ್ಟು ಓರಿನ ಮೀಟ್ ಮಾಡಿದ್ದೀವಿ. ಮೋಣನದು ಪರವಾಗಿಲ್ಲ, ಹಸು ಎಲ್ಲ ಚೆನ್ನಾಗಿ ಕ್ರಾಸಿಂಗ್ ಹಸುವಿನ ಜಾಗದಲ್ಲಿ ಎಲ್ಲ ಒಳ್ಳೇದು. ಬನ್ನಿ ಅಣ್ಣ ಮಾತಾಡ್ತೀನಿ. ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ನಮಸ್ತೆ ಅಣ್ಣ, ಮೋಹನ್ ಅಂತ.
ಮೋಹನ್ ಅಂತ.
ಹಾಂ, ನಾವೆಲ್ಲ ಮೂರು ವರ್ಷದಿಂದ ಅಣ್ಣ.
ನೀವು ಎಷ್ಟು ವರ್ಷದಿಂದ ಓರಿ ಕಟ್ತಾ ಇದ್ದೀರ ಅಣ್ಣ? ಮೂರು ವರ್ಷದಿಂದ.
ಹಾಂ, ಮುಂಚೆ ಸಣ್ಣ ಕರ ತತ್ತಾ ಇದ್ದ, ಮಾರ್ತಾ ಇದ್ದ.
ಮುಂಚೆ ಅಣ್ಣ? ಹಾಂ,
ಅವ್ರಿಗೆ ಹಸ ಬಿಡ್ತಾ ಇರಲಿಲ್ಲ,
ಓರಿ ಹಸಿ ಕ್ರಾಸ್ ಮಾಡಿಸ್ತಾ ಇದ್ದೀರ?
ಹಸಿ ಕ್ರಾಸ್ ಮಾಡ್ತಾ ಇರಲಿಲ್ಲ.
ಹೌದಾ? ಹೊಸ ಪರವಾಗಿಲ್ವಾ ಅಣ್ಣ?
ಪರವಾಗಿಲ್ಲ ಅಣ್ಣ, ಹಸು
ಪರವಾಗಿಲ್ವಾ ಹೊಸ?
ಪರವಾಗಿಲ್ಲ, ಪರವಾಗಿಲ್ಲ ಹಸು.
ಅಣ್ಣ ನೀವು ಬೀಜದೋರಿ ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಾ?
ಅಣ್ಣ, ನಾವು ಬೀಜದವರಿಗೆ ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ತಿಂಡಿ ಕೊಡ್ತೀವಿ, ಎರಡು ಟೈಮ್ ಹಾಲು ಹಾಕ್ತೀವಿ, ಕಾಯಿ ಕೊಡ್ತೀವಿ.
ಹಾಂ
ತಿಂಡಿ ಅಂದರೆ ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಒಟ್ಟು, ರವೆ, ಹುಳಿ ನುಚ್ಚು.
ಅಣ್ಣ, ಮತ್ತು ಕಾಯಿ ಮತ್ತು ಇದು ಹುಳಿ ಹುಟ್ಟು ಕೊಡೋದ್ರಿಂದ ಏನು ಉಪಯೋಗ?
ಅದು ಶಕ್ತಿ ಚೆನ್ನಾಗಿರ್ತದೆ ಅಂತ.
ಶಕ್ತಿ, ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೆ.
ಹ್ಞೂ
ಅಣ್ಣ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನೋ ಹೇಳ್ತೀರಾ ಅಣ್ಣ?
eight nine seven zero two zero eight one six three.
ಅಣ್ಣ ನಿಮ್ದು ಯಾವ ತಾಲೂಕು ಯಾವ ಜಿಲ್ಲೆಗೆ ಬರುತ್ತೆ?
ಅಣ್ಣ, ನಮ್ಮ ಬೆಂಗಳೂರು ಸೌತು.
ಹೌದಾ?
ಹ್ಞೂ,
ಇದು ಅಣ್ಣ ಇವಾಗ ಹೊಸ ಹಸಿನ ಜಾಗದಲ್ಲಿ ಹೆಂಗೆ ಹೆಂಗೈತೆ ಓರಿ?
ಹಸಿನ ಸೂಪರ್, ಮಾತಾಡಂಗಿಲ್ಲ.
ಸೂಪರು.
I
ಹೌದಾ ಅಣ್ಣ? ಇವಾಗೆಲ್ಲ ನೋಡಿ ಓಡ್ ಓರಿ ನೋಡ್ದಂಗೆ ಮುಂಚೆ ಫಸ್ಟು ಕಪ್ಪು ಮತ್ತು ವೈಟ್ ಬರ್ತಿತ್ತು ಮಧ್ಯದಲ್ಲಿ, ಇವು ಇದು ಬ್ರೌನು ಮತ್ತು ವೈಟ್ ಐತಲ್ಲ, ಇದು ಯಾವ ಥರ?
ಹಾಂ, ಹ್ಞೂ ಅಣ್ಣ, ಇದು ಇದೇ ಜಾತಿ ಬೇರೆ, ಅದೇ ಜಾತಿ ಬೇರೆ. ಇದು ತೆಳು ಚರ್ಮ, ತೆಳು ಚರ್ಮ ಬಣ್ಣ.
ಹಾಂ ಹಾಂ
ಇದು ಇಡ ಹಾಕ್ಬಿಟ್ರೆ ಫುಲ್ ವೈಟು.
ಫುಲ್ ವೈಟು, ಹಾಲು ಬಣ್ಣ.
ಹಾಂ, ಹಾಲು ಬಣ್ಣ. ಹ್ಞೂ, ಇಲ್ಲ ಹಾಕಲ್ಲ ಅಣ್ಣ, ಇಡ ಹಾಕಕ್ಕಾಯ್ತ ಅಣ್ಣ.
ಆರು ಗಿಡ ಹಾಕ್ಸಿಲ್ಲ ಅಣ್ಣ. ನೀವು ಹೋದ ಸತಿ ನೀವು ಬೀಜಕ್ಕೆ ಬರೋ ಅಂಥದ್ದು ಓರಿನ ಕಸಿ ಮಾಡ್ಸಿರ ಏನಕ್ಕೆ?
ಅಣ್ಣ, ಏನೋ ಸ್ನೇಹಿತರು ಬೇಕೇ ಬೇಕು ಅಂತ ಹಿಡಿದ್ಬಿಟ್ರು.
ಹಾಂ
ಏನು ಮಾಡ್ತೀಯ, ಸುಮಾರು ಜನ ಕೇಳ್ದವು, ದನ ಜನ ಕೇಳ್ದವು, ಮಡಿಕ ಬರ್ದು ಅಂತ ಕೊಟ್ಬಿಟ್ಟು.
ಹೌದಾ? ಎಷ್ಟು ಕೊಟ್ಟಿರಿ ಅಣ್ಣ ಅದನ್ನು?
ಅಣ್ಣ, ನಾಲ್ಕು ಲಕ್ಷ ಒಂದು ಸಾವಿರ ಕೊಟ್ಟಿದ್ದು
ನಾಲ್ಕು ಲಕ್ಷ. ಅಣ್ಣ ಇದೇನು ಹೇಳ್ತಾ ಇದ್ದೀರಾ?
ಅಣ್ಣ. ಇದು ಐದೂವರೆ ಲಕ್ಷ ಹೇಳ್ತೀವಿ.
ಐದೂವರೆ ಲಕ್ಷ.
ಹ್ಞೂ ಅಣ್ಣ, ಏನೋ ಹೆಚ್ಚಿಗೆ ಮಾಡಿ ಕೊಡ್ತೀವಿ ಬಂದರೆ.
ಯಾರಾದ್ರು ಬಂದರೆ ಎಷ್ಟು ಕೊಡ್ತೀರಾ ಅಣ್ಣ? ಕಾಯಿಸ್ ಬಂದು ಕುಡ್ಕೊಂಡ್ರೆ ಕೊಡ್ತೀರಾ ಅಣ್ಣ?
ಹಾಂ, ಕೊಡ್ತೀವಿ
ಏನಾದ್ರು ಜಾತ್ರೆಯಲ್ಲಿ ಮೆರವಣಿಗೆ ಹೆಂಗೆ ಏನು ಮಾಡ್ತೀರಾ ಅಣ್ಣ?
ಅಣ್ಣ. ಮಾಡಿಲ್ಲ, ಮಾಡಿದ್ದು ಮಾಡಿ ಮೆರವಣಿಗೆ ಮಾಡಿದ್ದು.
ಮಾಡಿ ಎಲ್ಲಿ ಮಾಡಿದ್ದೀರ ಅಣ್ಣ? ಮಾಗಡಿದೆ. ಹೆಂಗೆ ಅಣ್ಣ ಅಭಿಮಾನಿಗಳು ಹೆಂಗೆ ಅವ್ರೆ?
ಅಯ್ಯೋ ಅಣ್ಣ, ಅವತ್ತು ನೋಡ್ಬೇಕಾಯ್ತು ಮೆರವಣಿಗೆ ದಿನ, ಯಾರು ಯೂಟ್ಯೂಬರ್ ಯಾರು ಇಲ್ಲ ಅನ್ಸುತ್ತೆ ಅವತ್ತು.
ಹಾಂ ಹ್ಞೂ
ಲಾ ಬರ್ಬೇಕಾದ್ರೆ ಅಷ್ಟು ಜನ ಇದ್ರು ನೋಡಕದ.
ಹೌದಾ?
ಹ್ಞೂ
ಒಟ್ಟಿನಲ್ಲಿ ಎಲ್ಲ ಕಡೆ ಪ್ರಚಾರ ಆಗೈತೆ ಅಣ್ಣ.
ಹೌದು
ಇದಕ್ಕೆ ಯಾವ್ದಾರು ಕರು ಗಿರು ಏನಾದ್ರು ಬಿದ್ದಿದೆಯಾ?
ಅಣ್ಣ, ಸೂಪರ್ ಬಿದ್ದಾವ ಕರುಗಳು.
ಹೌದಾ? ಏನು ತಪ್ಪು ಗಿಪ್ಪು ಏನಿಲ್ಲ ಅಣ್ಣ.
ಹ್ಞೂ ಇಲ್ಲ
ಅಣ್ಣ ನೀವು ಹೋರಿ ಆಯ್ಕೆ ಮಾಡ್ಬೇಕಾದ್ರೆ ಯಾವ ಥರ ಮಾಡ್ತೀರಾ?
ಅಣ್ಣ, ನಮಗೆ ಸಣ್ಣ ಕೊಂಬು, ಸಣ್ಣ ಸಣ್ಣ ಮೊಲದ ಕಿವಿ ಇದ್ದಂಗೆ ಇರಬೇಕು, ರೇಖೆ ಎರಡೇ ನಡ್ಕೆ ಹಿಂಗಿರ್ಬೇಕು, ಎಲ್ಲ ಕಲ್ಸ್ಕೊಬಾರ್ದು ಜಾಸ್ತಿ ಇಲ್ಲೆಲ್ಲ ಇರಬಾರ್ದು ರೇಕು, ಇದು ಎರಡೇ ನಾಮ ಇರಬೇಕು, ಸಣ್ಣ ಬುಲ್ಡೆ ಆಗಬೇಕು, ತೆಳು ಚರ್ಮ, ಎದೆ ಕಡೆ ಚೆನ್ನಾಗಿರುತ್ತೆ ದನಿಗೆ ನಮಗೆ.
ಹಾಂ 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 ಹ್ಞೂ ಹ್ಞೂ ಇದೆ ಅಣ್ಣ. ಹಿಂದೆ ಬಾಲ್ದಲ್ಲಿ ಯಾವ ಥರ ಸೆಲೆಕ್ಷನ್ ಮಾಡ್ತೀರಾ?
ಬಾಲ ಸಣ್ಣ ಚಾವಟಿ ಬಾಲ ಆಗ್ಬೇಕಣ್ಣ.
ಚೌಟಿ ಬಾಲ.
ಹೌದು.
ಅಣ್ಣ ಇವಾಗ ನೀವು ಇವಾಗ ಬೀಜದೋರಿ ಅಷ್ಟೊಂದು ಎಲ್ಲ ರಾಶಿ ಇರುತ್ತಲ್ಲ, ಈ ಗೊರ್ಸು ಮತ್ತು ಮೂಗ್ದಾರ ಹಾಕ್ಬೇಕಾದ್ರೆ ಹೆಂಗೆ ಹಾಕ್ತೀರಣ್ಣ?
ಹ್ಞೂ ಅಣ್ಣ, ಗೊರ್ಸು ಕೆಲವು ಮೂಗ್ದರ ಹಂಗೆ ಹಾಕ್ಸ್ಕೊತವೆ, ಗೊರ್ಸು ಮಾಡ್ಬೇಕಂದ್ರೆ ಅಡಿಗೆ ಹಾಕ್ಲೇಬೇಕು.
ಹಾಂ
ಕೆಲವು ಮೂಗ್ದರ ಹಾಕ್ಸ್ತವೆ, ಕೆಲವು ಅಡಿಗೆ ಕಟ್ಟೆ ಹಾಕ್ಬೇಕು ಮೂಗ್ದರ.
ಹೌದಾ ಅಣ್ಣ?
ಹ್ಞೂ, ಕಾಲಕ್ಕೆ ಕಟ್ಟೆ ಹಾಕ್ಬೇಕು.
ದಿನಕ್ಕೆ ಎಷ್ಟು ಹಸು ಬರುತ್ತೆ?
ಹಾಂ, ದಿನ ಎರಡು ಮೂರು.
ಎರಡು ಮೂರು ಫಿಕ್ಸು ಅಣ್ಣ.
ಹ್ಞೂ ಹಾಂ
ಅಣ್ಣ ಇವಾಗ ನೀವು ಡ್ಯೂಟಿಗೆ ಹೋಗ್ತೀರಲ್ಲ, ಆವಾಗ ಯಾರು ಒಂದು ಗಂಟೆ ತನಕ ಇರ್ತೀರ?
ಹಾಂ, ಒಂದು ಗಂಟೆ ಗಂಟೆ ಇರ್ತೀವಣ್ಣ, ಒಂದು ಗಂಟೆ ಗಂಟೆ ಇರ್ತೀವಿ.
ಸರಿ ಸರಿ ಆಯ್ತಣ್ಣ.
ಅಕ್ಕ ಸಪೋಸ್ ಬರೋ ಯಾರನ್ನ ಫೋನ್ ಮಾಡ್ಕೊಂಡು ಬಂದಿರ್ತಾರೆ.
ಅಣ್ಣ ಇನ್ನೊಂದು ಊರಿ ಇತ್ತಲ್ಲ, ಅದು ಏಳ್ಗಡೆ ಊರಿ ಎಷ್ಟು ಕೊಟ್ರಿ ಅಣ್ಣ?
ಅದು ಕೊಟ್ಬಿಟ್ಟು ಅಣ್ಣ. ಅಣ್ಣ ಎರಡೂವರೆ ಕೊಟ್ಟು.
ಯಾಕಡೆ ಭಾಗಕ್ಕೆ ಕೊಟ್ರಿ?
ಅದು ತಮಿಳ್ನಾಡು ಸೋಮಣ್ಣಂಗೆ ಕೊಟ್ಟು, ಕಾರಂಡಹಳ್ಳಿ ಸೋಮಣ್ಣಂಗೆ.
ಸೋಮಣ್ಣಂಗೆ. ಹಾಂ ಹಾಂ ಯಾವಾಗ ಕೊಟ್ರಿ ಅಣ್ಣ?
ಹಾಂ, ಕೊಟ್ಟಲ್ಲೇ ಒಂದೂವರೆ ತಿಂಗಳಾಯ್ತು.
ಅಣ್ಣ ಇದು ಹೊಟ್ಟೆ ಎಲ್ಲ ಬಾಕ್ಸ್ ಶೇಪ್ ಇರುತ್ತಲ್ಲ, ಇದೇನು ಫುಲ್ಲು ಇದಾಯ್ತಲ್ಲ?
ಅದಿರೋದೇ ಹುಟ್ಟಿರೋದೇ ಹೆಂಗಣ್ಣ, ಅದು ಕಳ್ಳೇ ಬಿಡಲ್ಲ.
ಹೌದಾ?
ಆ ಜೀವಮಾನನೇ ಹೆಂಗೆ ಇರಾಗಂಟ್ರ ಹೌದು, ಚೆನ್ನಾಗಿ ಕಾಣಲ್ಲ.
ಇವಾಗ ಬೀಜದೋರಿ ಅದೇ ಥರ ಲಕ್ಷಣ ಇದ್ದರೆ ಜಾಸ್ತಿ ಹೊಟ್ಟೆ ಹೊಟ್ಕೊಂಡ್ರೆ ಚೆನ್ನಾಗಿ ಕಾಣಲ್ಲ.
ಆಮೇಲೆ ಹಸಿನ ಮೇಲೂ ಇರಲ್ಲ, ರ್ಯಾಶ್ ಆಗಲ್ಲ.
ಹಾಂ ಹಾಂ ಅಣ್ಣ ಒಂದೊಂದು ಏನಕ್ಕೆ ಬರ್ತಾ ಬರ್ತಾ ಹಸಿನ ಜಾಗದಲ್ಲಿ ಕ ಹೋರಿ ಕ್ರಾಸಿಂಗ್ ಮಾಡೋದು ಕಮ್ಮಿ ಆಗುತ್ತಲ್ಲ?
ಹ್ಞೂ, ಹಸಿನ ಮೇಲೆ ಹಸಿನ ಮೇಲೆ ಅದು ಅಣ್ಣ, ಎಲ್ಲಕ್ಕಿಂತ ಮುಂಚೆ ಬಿಟ್ಬಿಟ್ರೆ ದನಗಳು ಎಲ್ಲವೂ ಅಷ್ಟೇ, ಎಲ್ಲ ಅಲ್ಲಿ ಕೆಡೋಕ್ಕಿಂತ ಮುಂಚೆ ಸ್ವಲ್ಪ ಜಾಸ್ತಿ ಜನ ಕಟ್ಬಿಟ್ರೆ ಬತ್ತಾ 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 ಕಮ್ಮಿ ಆಗುತ್ತೆ ದನ ಕಟ್ಟೋದು.
ಕಮ್ಮಿ ಆಯ್ತದೆ.
ಹೌದು
ಹಾಂ ಒಟ್ಟು ನಿಮ್ದಾಗ್ತದೆ, ಎರಡಲ್ಲೂ ಸಮ ಹತ್ತದ ಮೇಲೆ ಬಿಡಬೇಕು.
ಹೌದು, ಎರಡಲ್ಲೂ ಬಿದ್ದ ಮೇಲೆ ಬಿಡಬೇಕು.
ಹಾಂ ಅಣ್ಣ ನೀವು ಇವಾಗ ಇವಾಗ ಒಂದೇ ಹೋರಿದೆ ಮೇಂಟೆನೆನ್ಸ್ ಆಗುತ್ತಾ ಆಗಲ್ವ ಅಣ್ಣ?
ಹಾಂ, ಆಗುತ್ತಣ್ಣ, ಮೂರು ಹಸುಗಳಿಂದ ಆರಾಮಾಗಿ ಕಟ್ಟಿಸ್ಬೋದು.
ಇವಾಗ ಎಕಡೆ ಭಾಗ ಎಷ್ಟೊತ್ತಲ್ಲಿ ಬಂದರೂ ಹೋರಿ ಬಿಡ್ತೀರಣ್ಣ?
ಬಿಡ್ತೀವಿ ಬಿಡ್ತೀವಿ.
ಸರಿ ಸರಿ ಆಯ್ತು ಅಣ್ಣ. ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿದ ಧನ್ಯವಾದಗಳು.
Thank you.